ಇಲ್ಲ. ನಾವು ಒಂಚೂರು ಅಂಧಾಭಿಮಾನಿಗಳಂದ್ರೆ ಪುನಃ ಗಲಾಟೆ ಶುರು ಮಾಡ್ತಾರೆ.
ಓಕೆ.
ಏನೋ ಮಾಡ್ಕೊಳ್ಳಿ ಬಿಡಿ, ನಾನು ಹೆಚ್ಚೇನು ಹೇಳೋಂಥದ್ದಿಲ್ಲ.
ಹ್ಮ್.
ಪ್ರತಿಷ್ಠಿತ ಹೋಟ್ಲಲ್ಲಿ ಊಟಕ್ಕೆ ಕೊಟ್ಟಿದ್ವಿ, ಅವರೇ ಬಂದು ಕಿರ್ಚಾಡಿ ಗಲಾಟೆ ಮಾಡಿ ಏನೇನು ಮೂವ್ ಮಾಡಿದ್ರು ಎಲ್ಲವೂ ಕ್ಯಾಪ್ಚರ್ ಆಗಿದೆ. ಹೋಟೆಲ್ ಅವ್ರು ಕೇಳ್ಕೊಂಡ್ರು, ಪ್ರಥಮ ದಯವಿಟ್ಟು ಸರ್ ಒಂದು ಮಾತು, ಅವ್ರು ಬಂದಿರೋ ಅಷ್ಟು ಜನ ಒದ್ದು ಓಡಿಸಿದೀವಿ, ಅವ್ರು ಏನೇನು ಮಾಡಿದಾರೆ ಎಲ್ಲವೂ ದಾಖಲೆ ಇದೆ, ಓಡಿಸಿದೀವಿ.
ಹ್ಮ್. ಹ್ಮ್.
ಸೊ ನೀವೇನಾದ್ರು ಹೋಟ್ಲ್ ಹೆಸರು ಹೇಳಿದ್ರೆ ಗೌರವ ಹಾಳಾಗುತ್ತೆ ಅಂತ ನಾನು ಅವ್ರಿಗೆ ಮಾತು ಕೊಟ್ಟಿದ್ದೀನಿ. ಸೊ ಹೋಟ್ಲ್ ಹೆಸರು ಹೇಳಕ್ಕಾಗಲ್ಲ, ತಪ್ಪು ತಿಳ್ಕೊಬೇಡಿ.
ಹ್ಮ್. ಹ್ಮ್.
ಯಾಕೆಂದ್ರೆ ಯಾರೋ ಪುಂಡ್ರು ಮಾಡಿದ ಕೆಲಸಕ್ಕೆ ಒಂದು ಪ್ರತಿಷ್ಠಿತ ಹೋಟೆಲ್ ಗೌರವ ಹಾಳಾಗದ್ ಬೇಡ. ಊಟ ಮಾಡೋಣ ಅಂತ ಹೋದೆ, ಅಲ್ಲೇ ಕೂತ್ಕೊಂಡು ನನಗೇನು ಮುಟ್ಟಕ್ಕೆಲ್ಲ ಅಷ್ಟೆಲ್ಲ ಧೈರ್ಯ ಇಲ್ಲ ಅವರು. ಈ ಎರಡನೇ ಸಲ ಹಲ್ಲೆ ಪ್ರಯತ್ನ ನಡೆದಿದ್ದು, ಮೊದಲನೇ ಸಲ ಆಗಿದ್ದು ವಿಡಿಯೋ ಫುಟೇಜಸ್ ಕೊಟ್ಟೆ.
ಅಲ್ಲ.
ಯಾಕಂದ್ರೆ ಮೊದಲನೇ ಸಲ ಆಗಿದ್ದು ಆಕ್ಚುಲಿ ಲಾಸ್ಟ್ ಮಂತ್, ಅದು 1.5 ಮಂತ್ ಹಿಂದೆ. ಅದು ಕೊಡೋಣ ಅಂತ ಹೋದ್ ಸಲ ಇದ್ದಾಗ ಎಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು, ಪ್ರಥಮ ಇದು ಕೊಟ್ರೆ ನಿಮಗೆ ವೈಯಕ್ತಿಕವಾಗಿ ಏನಾದ್ರು ಬೇಸರ ಇದೆಯಾ?
ಹ್ಮ್.
ನಾನು ಪ್ರಾಮಾಣಿಕ ಹೇಳೋದು, ನಂಗೆ ದರ್ಶನ್ ಸರ್ ಮೇಲೆ ಯಾವ ಬೇಸರನೂ ಇಲ್ಲ. ಇದ್ರೆ ಅವತ್ತೇ ಫಸ್ಟೇ ಕೊಟ್ಟರು, ಅವಾಗ ದೊಡ್ಡ ಇಶ್ಯೂ ಆಗೋದು.
ಹ್ಮ್.
ನನ್ನ ಉದ್ದೇಶ ಅದು ಯಾವುದೂ ಇಲ್ಲ. ಸೊ ಅದಕ್ಕೆ ಆ ವಿಡಿಯೋ ಇನ್ನೂ ಮಾಧ್ಯಮಕ್ಕೆ ತಲುಪಿಲ್ಲ. ಯಾಕಂದ್ರೆ ಅವ್ರು ಏನೇನು ಮಾಡಿದಾರೆ ಎಲ್ಲವೂ ಪೊಲೀಸ್ ಅವ್ರ ಹತ್ರ ಇದೆ, ಅವ್ರು ಡಿಸೈಡ್ ಮಾಡ್ತಾರೆ ಬಿಡಿ ಸರ್. ಇಲ್ಲ ಇಷ್ಟೊತ್ತಿಗೆ ಅವರು DCP sir ಖುದ್ದು ಕರ್ಸ್ಕೊಂಡು ಇಷ್ಟೆಲ್ಲ ಮಾಡ್ತಿರಲ್ಲ. ಆಗಿದೆ, ಒಂದಷ್ಟು ಜನ ಒಳಗೋಗಿದ್ದಾರೆ, ಇನ್ನಷ್ಟು ಜನ ನಾಳೆ ಮಧ್ಯಾಹ್ನ ಇಲ್ಲ ಹೆಸರು ಹೇಳ್ಬೋದು ಯಾರು ಅಂತಲೂ, ಅದು ಹೇಳಿದ್ರೆ ನಾಳೆ ಅಲರ್ಟ್ ಆಗ್ಬಿಡ್ತಾರೆ ಅವರು.
ಹ್ಮ್.
ಸೊ ಅದಕ್ಕೆ ಅವರು
ಹ್ಮ್.
ಸೈಬರ್ ಕ್ರೈಮಲ್ಲಿ ಏನಂತ ದೂರು ಕೊಟ್ಟಿದ್ದೀರಾ?
ರೀಸನ್ ಇಷ್ಟೇ ಅಂದ್ರೆ, ಅವರು ಯಾರು ಮಾಡಿದ್ರು ವಿಡಿಯೋ ಫುಟೇಜಸ್ ಎಲ್ಲ ಹೋಟೆಲ್ ತಗೊಂಡಿದ್ದಾರೆ.
ಹ್ಮ್.
ಅದು ಏನಾಗುತ್ತೆ ಅಂದ್ರೆ ಸರ್, ಹೋಟ್ಲ್ ಹೆಸರು ಹೇಳ್ಬೋದು, ಒಂದು ಪ್ರತಿಷ್ಠಿತ ಹೋಟ್ಲ್, ಎಲ್ಲ ನಾಲ್ಕು ಜನ ಯಾರೋ ಕಾರ್ಮಿಕರು ಎಲ್ಲಿಂದ ಊಟ ಮಾಡಕ್ ಬಂದಿರ್ತಾರೆ.
ಹ್ಮ್.
ನಾನು ಯಾವಾಗ ಹೇಳೋದೇನಂದ್ರೆ ಬೇಡ ಬೇಡ ಅಂತ ಸುಮ್ಮನೆ ಸುಮ್ಮನೆ ಇರ್ತಾನೆ ಇಲ್ಲ ಸರ್. ಎರಡನೇ ಸಲ, ಮೊದಲನೇ ಸಲ ಹಲ್ಲೆ ಆಗಿರೋ ವಿಡಿಯೋ ಇದೆ ಸರ್. ನಾನೇನ್ ಹೇಳ್ತೀನಿ ಗೊತ್ತಾ, ಅದು ನಾಗರಬಾವಿಲಿ ನಡೀತು ಗಲಾಟೆ, ಏ ಅದು ಮಾಡ್ತೀಯ ಇದು ಮಾಡ್ತೀಯ ನಮ್ಗೆ ಬಿಡಲ್ಲ ಅಂತ ಅವ್ರು ಏನ್ ಮಾಡಿದ್ರೆ ಆ ವಿಡಿಯೋ ಇದೆ, ಅದನ್ನ ಅವ್ರು ನೋಡಿದ್ದಾರೆ. ಪ್ರಥಮ ಅವಾಗ ಯಾಕೆ ಸುಮ್ಮನಿದ್ರಿ ಅಂದ್ರು. ಅವಾಗ ಸುಮ್ಮನಿದ್ದ ಉದ್ದೇಶ ಏನಂದ್ರೆ ನಮ್ಗೆ ಯಾರ ಮೇಲೆ ಬೇಸರ ಇಲ್ಲ, ಇವ್ರು ಒಂದ್ ದಿನಕ್ಕೆ ಸುಮ್ಮನಿರ್ತಾರೆ ಅಂತ. ದಿನಕ್ಕೆ ಒಂದು 10,000 ಜನ ಇನ್ಬಾಕ್ಸ್ ಮಾಡ್ತಾನೆ ಇದ್ರು, ಜಾಸ್ತಿ ಆಗ್ತಾ ಇತ್ತು.
ಹ್ಮ್.
ಒಂದಷ್ಟು ಜನ ಒಳಗೋಗ್ಲಿ ಬಿಡಿ, ಅವರು ಕೂಡ ಅಲ್ಲೇ ಕುತ್ಕೊಂಡ್ ಬೇಕಾರೆ ಕೂಗ್ಲಿ, ಏನ್ ಬೇಕಾದ್ರೆ ಕೂಗ್ಲಿ, ಸ್ಟೇಷನ್ ಇದಾರೆ ಕೂಗ್ಲಿ, ಜೈಲೊಳಗೆ.
ಹ್ಮ್. ಅಲ್ಲ, ನಿಮ್ಮ ಮೇಲೆ ಒತ್ತಾಯಪೂರ್ವಕವಾಗಿ ಜೈ ಡಿ ಬಾಸ್ ಅಂತ ಹೇಳ್ತಾರೆ.
ನನ್ನ ಅವೆಲ್ಲ ಸರ್ ನೇರವಾಗಿ ಹೇಳ್ತೀನಿ ಕೇಳಿ ಸರ್, ನಾನು ಯಾರು ಬಲವಂತ ಮಾಡಬಾರ್ದು.
ಹ್ಮ್.
ನಾನು ಕೆಲವೊಂದು ಹೆಸರು ಹೇಳ್ಬೋದು, ಯಾವುದೇ ಹೆಸರು ಯಾಕೆ ಹೇಳ್ತಾ ಇಲ್ಲ, ಏನೂ ಹೇಳ್ತಾ ಇಲ್ಲ ಅಂದ್ರೆ ರೀಸನ್ ಇಷ್ಟೇ.
ಹ್ಮ್.
ACP ma'am and DCP sir, ಇದು ಸೆನ್ ಅಂತ ಒಂದು ಸ್ಪೆಷಲ್ ವಿಂಗ್ ಇದೆ, ಅವರೇ ಖುದ್ದು ಕರ್ಸ್ಕೊಂಡು DCP sir ಈಗೇನು ದರ್ಶನ್ ಸರ್ನ ಕೇಸಲ್ಲಿ ಅರೆಸ್ಟ್ ಆಗಿತ್ತು ಮಾಡಿದ್ರಲ್ಲ, ಆ DCP sir ಖುದ್ದು ಕರ್ಸ್ಕೊಂಡಿದ್ದು, ಅವರೇ ಕರ್ಸ್ಕೊಂಡಿದ್ದು.
Sir, camera sir.
ಹ್ಮ್.
ಪ್ರಥಮ್ ಇದೆಲ್ಲ ನಮ್ ಗಮನಕ್ಕೆ ಬಂದಿದೆ, ಬಹಳ ಬೇಜಾರಾಗಿದೆಯಪ್ಪ ಅಂತ ನಾನು ಕೇಳ್ದಕ್ಕೆ ಅವ್ರಿಗೆ ಎರಡೂ ಫೋನ್ ಕೊಟ್ಟೆ, ತಗೊಳ್ಳಿ ಸರ್ ಅದೇನಿದೆ ನೋಡಿ ಅಂದಾಗ ಅವರೆಲ್ಲ ಚೆಕ್ ಮಾಡಿ ಅದಕ್ಕೆ ಏನೇನ್ ಬೇಕು ಎಲ್ಲ ಸೋರ್ಸಸ್ ಅಲ್ಲಿ ಯಾರ್ಯಾರು ಕಳ್ಸಿದ್ರೆ ಎಲ್ಲ ದಾಖಲೆಗಳು ತಗೊಂಡಿದ್ದಾರೆ.
ಹ್ಮ್. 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 ಹ್ಮ್.
ಸೊ ಅವ್ರೇನ್ ಮಾಡ್ರು, ಯಾವುದೇ ಕಾರಣಕ್ಕೂ ಬಿಡೋ ಪ್ರಮೇಯನೇ ಇಲ್ಲ ಅಂದ್ರು.
ಹ್ಮ್.
ಈಗ ಅದು ಬಹುಶಃ ಒಂದಷ್ಟು ಜನ ಒಳಗೋಗ್ತಾ ಇದ್ದಾರೆ. ನಾನು ಹೇಳ್ತೀನಿ,
ಅಲ್ಲ, ನೀವೀಗ ಪೋಸ್ಟ್ ಮಾಡೋದಕ್ಕಾಗಿ ಅವರೇ ಕರ್ಕೊಂಡಿದ್ದ ನಿಮ್ಮನ್ನ?
ಹಾ ಹೌದು ಸರ್, ಹೌದು. ನೀವೇ ಅವ್ರು ಪೋಸ್ಟ್ ಮಾಡಿದ್ದಕ್ಕಲ್ಲ ಸರ್, ಪೋಸ್ಟ್ ಮಾಡಿದ ಮೇಲೆ ನೀವು ನ್ಯೂಸ್ ಮಾಡಿದ್ರಿ ಸರ್, ನೀವು ನ್ಯೂಸ್ ಮಾಡಿದ್ಮೇಲೆ ಅದು ಕಾವು ಏರ್ಕತ್ತೆ ಸರ್, ಮಳೆನೂ ಕಾವು ಏರುತ್ತೆ ಸರ್.
ಅಲ್ಲ, ನೀವು ಪೋಸ್ಟ್ ಮಾಡಿದ್ರ? ಹಾಂ ಹಾಂ
ಹ್ಮ್.
ಸರ್ ನಾನು ಹಾಕಿದ್ದೇನು ಅಂದ್ರೆ ನನ್ನ ಜೊತೆ ಬಂದಿದ್ದವ್ರ ಹೆಸರು ಹೇಳಕ್ಕಾಗಲ್ಲ, ಯಾಕಂದ್ರೆ ಅವರು ಕನ್ನಡದ ಪ್ರತಿಷ್ಠಿತ ಸಿನಿಮಾ ಸಾಲಿನಲ್ಲಿರೋರೆ,
ಓಕೆ ಓಕೆ.
ಹ್ಮ್.
ದೊಡ್ಡವರು, ಅಂದ್ರೆ ಅವ್ರದ್ದೊಂದು 45-50 ದಾಟರೋರು, 40 ದಾಟರು ಅಂತ ಹಿರಿಯರೇ, ಸಿನಿಮಾ ಕ್ಷೇತ್ರದ ದಿಗ್ಗಜರು.
ಓಕೆ.
ಅವ್ರು ಊಟಕ್ಕೆ ಕರ್ಕೊಂಡೋದ್ರು. ನನ್ನ ಮನೆ ಊಟ ಬಿಟ್ಟು ಎಲ್ಲೂ ಮಾಡಲ್ಲ ಸರ್, ನಂಗೆ ಆ ಥರ ಅಭ್ಯಾಸ ಇಲ್ಲ, ಪಾರ್ಟೀಸ್ ಎಲ್ಲ ಬರಲ್ಲ.
ಹ್ಮ್.
ಊಟ ಮಾಡಕ್ಕೆ ಏನ್ ಕೂತ್ಕೊಂಡ ಪ್ರತಿಷ್ಠಿತ ಹೋಟ್ಲು, ಅಲ್ಲಿ ಹಂಗ್ ಒಂದಷ್ಟು ರೌಡಿಸಮ್ ಗಲಾಟೆ ಎಲ್ಲ ಮಾಡಿದ್ರು. ಅದಾದ್ಮೇಲೆ ಕೈ ಯಾವಾಗ ಮೂವ್ ಮಾಡಿದ್ರು ಅದಷ್ಟು ಕ್ಯಾಮ್ರಾ ಕ್ಯಾಪ್ಚರ್ ಆಗಿದೆ. ಅದಕ್ಕೆ ಏನ್ ಮಾಡ್ತೀರಾ ಪ್ರಥಮ್ ಅಂದ್ರು. ಸರ್ ನೀವೇನ್ ಹೇಳ್ತೀರಾ ಹೇಳಿ ಅಂದಾಗ, ಪ್ರಥಮ್ ಇದು ನಮಗೋಸ್ಕರ ಒಂದು ರಿಕ್ವೆಸ್ಟ್ ಸರ್, ದಯವಿಟ್ಟು ಇದನ್ನ ನೀವು ಹೋಟೆಲ್ ಹೆಸರು ಹೇಳದೇ ಇರ್ಬೋದಾ ಅಂದ್ರು.